ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ತಿನ್ಲಾಗ ಶುಭ ನಾನು ನಿಮ್ಮ Ganavivijay ಒಂದೊಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ ನೋಡಿ. ನಮ್ಮನೆಯವರು ಬರೋದ ಹತ್ರ ಇನ್ನೂ ಫ್ಯಾಕ್ಟ್ರಿಲಿ ಇದ್ದಾಗಲೇ ಫೋನ್ ಮಾಡಿದರು, ಬಾ ಕೆಳಗಡೆ ನಾವು ಕರ್ಕೊಂಡು ಹೋಗ್ತೀನಿ ಆಸ್ಪತ್ರೆಗೆ ಅಂತ ಅಂದ್ಬಿಟ್ಟು. ಇವತ್ತು ಸ್ಯಾಲ್ರಿ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಕೆಳಗಡೆ ಬಂದು ರೆಡಿಯಾಗಿ ನಿಂತಿದ್ದೆ. ರೆಡಿಯಾಗೇನು ಹೆಂಗೆ ಬೇಕು ಹಂಗೆ ಬಂದ್ಬಿಟ್ಟಿದ್ದೆ. ಮಕ್ಳನ್ನ ಬಿಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು. ನಮ್ಮ ದಿವ ಅಳ್ತಿದ್ದ, ಹಂಗಾದ್ರೂ ಬಿಟ್ಬಿಟ್ಟು ಹೋಗ್ತಾಯಿದ್ದೀವಿ ಇವಾಗ. ನನಗಂತೂ ಎಷ್ಟೊತ್ತಿಗೆ ಆಸ್ಪತ್ರೆ ತೋರಿಸ್ಕೊತೀನಪ್ಪ, ಯಾವಾಗ ಹುಷಾರಾಗುತ್ತೆ ಅಂತ ಅನ್ಸ್ಬಿಟ್ಟಿದೆ. ಅಷ್ಟು ಇದಾಗ್ಬಿಟ್ಟಿದೆ. ಈ ಥರ ಅಲ್ಲಿ ನಾವು ಯಾವಾಗಲೂ ಅನ್ಬಾಕ್ಸೇ ಇಲ್ಲ ನಾನಂತೂ. ಆ ಥರ ಪರಿಸ್ಥಿತಿ ಆಗ್ಬಿಟ್ಟೈತೆ ನನಗಂತೂ. ನಾನೆಲ್ಲ ಇದು ಮಾಡ್ಕೊಳಕ್ಕೆ ಹೋಗಿ ಅದು ಬೇರೆ ಕಿತ್ಕೊಂಡಿದ್ದೀನಿ, ಅದು ಬೇರೆ ನೋವು. ಅಲ್ಲೊಂದು ಕ್ಲಿನಿಕ್ಕಿಗೆ ಎಲ್ಲೂ ಯಾವಾಗಲೂ ಒಂದ್ಸಲ ನೋಡಿಲ್ಲ ನಾನು, ಗೊತ್ತಿಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾಯಿದ್ದೀರಾ ಏನು ಅಂತ ಕೇಳ್ಕೊಂಡು ಹೋಗ್ತಾಯಿದ್ದೀನಿ. ಆಮೇಲೆ ತುಂಬ ಜನ ಲೆಂತಿ ವೀಡಿಯೋ ಮಾಡಿ ಅಂತ ಹೇಳ್ತೀರಾ. ಲೆಂತಿ ವೀಡಿಯೋ ಮಾಡೋಕ್ಕೆ ಯಾರು ನೋಡೋದೇ ಇಲ್ಲ, ನೀವು ಒಬ್ಬರು ನೋಡ್ತೀರಾ ಅಷ್ಟೇ. ತುಂಬ ಜನ ನೋಡಿದ್ರೆ ಲೆಂತಿ ವೀಡಿಯೋ ಮಾಡಾಕ್ಬೋದು. ನೋಡಿ ಕ್ಲಿನಿಕ್ಕಿಗೆ ಬಂದು ಕೂತಿದ್ದೀವಿ ಇವಾಗ ಇಬ್ಬರೂ.
ಅಂತ ಅಳ್ತಿದ್ದ, ಹಂಗ ಅಳ್ತಿದ್ದ ಅಮ್ಮೋದು ಅಂತ.
ಸೊ ಫೈನಲಿ ಮನೆಗೆ ಬಂದು ಗೈಸ್, ಸಾಕಾಗೋಯ್ತು. ಈ ಮೆಟ್ಲು ಹತ್ಕೊಂಡು ಬರೋ ಅಷ್ಟೊತ್ತಿಗೆ ಓನರ್ ಕೇಳ್ದೆ ಯಾವಾಗ ರಿಪೇರಿ ಮಾಡಿಸ್ತೀರಾ ಅಂತ.
ಸಾರಿ ಮಗ್ನೆ, ಎತ್ಕೊಂಡು ಹೋಗಕ್ಕಾಗಲ್ಲ ಮೆಟ್ಲು ಹತ್ಬೇಕು ಅಂದ್ಬಿಟ್ಟು ಬಿಟ್ಟು ಹೋದೆ.
ಇನ್ನೂ ಸ್ವಲ್ಪ ದಿನ ಆಗುತ್ತೆ, ಏನೋ ಐಟಮ್ ಏನೋ ಹೋಗಿದೆ, ತರಿಸ್ಬೇಕು ಹೊರಗಡೆ ಇದೆ ಅಂತ ಹೇಳಿದ್ದಾರೆ.
ಪಾಪಿ ಹೋಗಿದ್ದ,
ಬಾಡಿಗೆ ಕೊಟ್ಬಿಟ್ಟು ಕೇಳ್ಕೊಂಡ್ ಬಂದೆ.
ನಾನು ಹೋಯ್ತಂಗೆ ಎದ್ನಾ?
ನೋಡಿ ಅವ್ರ ಮಗಂಗೆ ಏನು ತಂದಿದ್ದಾರೆ ಬನ್ನಿ ಕೇಳೋಣ.
ನಾನು ಹೋಗ್ತಿದ್ನಲ್ಲ ಅವಾಗ್ಲೇ ಎದ್ನಾ? ಆಟ ಮಾಡ್ತಿದ್ನಾ?
ಎಷ್ಟು ಹಿಂಸೆ ಕೊಟ್ಟಿರ್ಬೋದು ಪಾಪ, ಮಲಗಿದಂತೆ ಅವರು ಬರ್ಬೇಕಾರೆ.
ಆ
ದಿವ ಆಟ ಆಡ್ತಿದ್ದ, ಅಳ್ತಾ ಇದ್ನಂತೆ. ಅದಕ್ಕೋಸ್ಕರ ಏನಾರು ತಗೊಂಬನ್ರಿ ಪಾಪುಗೆ ಅಂತ ತಗೊಂಡ್ ಬಂದಿದ್ದಾರೆ. ಸೊ ನಮ್ಮಮ್ಮ ಇಲ್ಲಿ ಕೆಳಗಡೆ ಕುಂತ್ಕೊಂಡು ಅವ್ರ ಜೊತೆ ಕುತ್ಕೊಂಡು ಆಟ ಆಡ್ತಿದ್ರೆ ಸುಮ್ಮನೆ ಇರ್ತವೆ ಮಕ್ಕಳುಗಳು, ಇಲ್ಲ ಅಂದ್ರೆ ಆಟ ಮಾಡೋದು ಜಾಸ್ತಿ. ಸುಮ್ಮನೆ ಇದ್ವ ಎರಡು?
ಅವನು ಅಳ್ತಿದ್ದ, ಇವ್ ಇದೇನೋ ಅಳ್ಳಿಲ್ಲ, ಅದು ದೊಡ್ಡದೇ ಅಳ್ತಿದ್ದು.
ಹಾಂ ಹಾಂ ಖುಷಿ ಸುಮ್ಮನೆ ಇದ್ದ. ದಿವಾ ತುಳಿಬಾರ್ದು ಮಗನೇದ, ತೆಗಿ.
ವಿದ್ಯೆ ಮನೆ ಅದು.
ಅದ್ ಯಾರು ತಕೊಟ್ಟಿದ್ ನಿನಗೆ ಕೇಳಿಕೆ? ಯಾರು ತಕೊಟ್ಟಿದ್ದು? ಅಜ್ಜಿ ತಕೊಡ್ತಾ? ತುಳಿಬಾರ್ದು ಅದನ್ನ, ಆಯ್ತಾ?
ಸಾರಿ ಅದು
ಯಾರಿಗೆ ಕೇಳ್ತೀವಿ ಸಾರಿನಾ?
ದೇವ್ರಿಗೆ, ಅದು ದೇವ್ರು.
ಸೊ ಹಾಗೆ ಬರ್ತಾ ಈರುಳ್ಳಿ ತಗೊಂಬಂದ್ ನೋಡಿ ಗೈಸ್, ಎಷ್ಟು ಸಣ್ಣ.
ಎಷ್ಟು ಪುಟ್ಟ ಪುಟ್ಟ ಈರುಳ್ಳಿ ಗೊತ್ತಾ ಫ್ರೆಂಡ್ಸ್, ನಾನು ಸತ್ತೋಯ್ತೀನಿ ಅಂತ ಅವರು ಅದು ಹಾಳಾಗಲ್ಲ, ತಗೊಳ್ಳಿ ತಗೊಳ್ಳಿ ಅಂತ ಹೇಳಿ ಹಿಂಸೆ ಕೊಡ್ತವ್ರೆ.
ಆರ್ ಕೆಜಿ ತಗೊಳ್ಳೋಣ ಅಂತಿದ್ದೆ, ನೂರು ರೂಪಾಯಿಗೆ ಆರ್ ಕೆಜಿ. ಅದಕ್ಕೆ ಮೂರ್ ಕೆಜಿ ತಗೊಂಬಂದವಳು.
ಐವತ್ತು ರೂಪಾಯಿ ನಾನ್ ತಗೋತಿರ್ಲಿಲ್ಲ, ಬರ್ತಿದ್ದೆ.
ಹ್ಮ್ ಹ್ಮ್
ಈರುಳ್ಳಿ ಬೇರೆ ಎರಡೆರಡಿತ್ತು. ಏ ನಾನು ಹೋದಾಗ ತಗೊರೋ ತರಕಾರಿ ತರಬೇಕಿತ್ತು, ಇನ್ನುವೆ ಮನೆ ಐಟಮ್ಸ್ ಇನ್ನು ಏನೇನೋ ತರೋದಿತ್ತು, ಅದೆಲ್ಲ ತಗೊಂಡು ಊರಿಂದ ಬಂದಂಗೆ ಏನು ತಗೋ ಬಂದಿಲ್ಲ. ದಿನಸಿ ಐಟಮ್ಸು ತಗೋಬರ್ಬೇಕು, ನಾಳೆ ಹೋಗೋಣ ಅಂತ ಸುಮ್ಮನೆ.
ಹ್ಮ್
ನಂಗೆ ಅಲ್ಲಿ ನೋವು ತಡೆಯಕ್ಕಾಗ್ತಿದ್ದಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಕೊಡ್ತೀನಿ ಕೊಡ್ತೀನಿ ಸುಸ್ತಾಗ್ಬಿಟ್ಟಿದೆ.
ಹ್ಮ್ ಕೊಡು ಅವನಿಗೆ ಕುರ್ಕುರೆ ಅಂತೆ. ಸೊ ಅದಕ್ಕೆ ಮಕ್ಳಿಗಾಗ್ಲಿ ಯಾರಿಗಾಗ್ಲಿ ಚಾಕ್ಲೇಟ್ ಕೊಡ್ಬೇಡಿ, ಯಾವುದೇ ಕಾರಣಕ್ಕೂ ಕೊಡ್ಬೇಡಿ.
ಹ್ಞೂ ಇವಾಗ ನಮ್ಗೆ ಅನ್ಭೋಗ್ಸೋದ್ ನಮಗ್ ಅದ್ನ ಅರ್ಥ ಆಗ್ತೈತೆ.
ಹ್ಮ್ ಹ್ಮ್ ಚಾಕ್ಲೇಟ್ ತಿನ್ನೋದ್ರಿಂದ ಹೊಟ್ಟೆಲಿ ಹುಳ ಆಗಲ್ಲ, ಅಲ್ಲೆಲ್ಲ ಹಾಳಾಗೋಯ್ತಾವ ಅದ್ರ.
ಹಠ ಮಾಡ್ರು ಕೊಡ್ಬಾರ್ದು. ಹೋಟೆಲ್ ಹುಳ ಆದ್ರೂ ಏನಾರ ಔಷಧಿ ಕೊಡ್ಸ್ಬೋದು. ಈ ತರ ಅಲ್ಲೂ ಪ್ರಾಬ್ಲಮ್ ಆದ್ರೆ ಅದಕ್ಕೆ ಐದ್ ಸಾವಿರ ರೂಪಾಯಿ ದಂಡ ಹಾಕ್ಬೇಕಲ್ಲ.
ಏನ್ ಹೇಳಿದ್ರಿ ಇವಾಗ ನಿಮ್ಗೆ? ಅದು ಅಲ್ಲೂ ಏನು ಅಷ್ಟು ಡ್ಯಾಮೇಜ್ ಏನು ಆಗಿಲ್ವಂತೆ, ಅದನ್ನ ರಿಪೇರಿ ಮಾಡ್ತಾರಂತೆ. ಟೋಟಲ್ಲು ಹತ್ತು ಸಾವಿರ ಆಗುತ್ತೆ ಅಂದ್ರು ಗೈಸ್.
ಫುಲ್ಲು ಒಂದು ಮೂರು ನಾಲ್ಕು ದಿನ ಆಗುತ್ತಂತೆ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಅದಕ್ಕೆ ಏನೋ ಬುಕ್ ಮಾಡಿ ತರಿಸ್ಕೊಡ್ತಾರಂತೆ.
ಹ್ಮ್ ಅಜ್ಜಿಗೆ ಹೇಳದ್ನಾ, ಅಜ್ಜಿ ಏನನ್ಬೇಕು, ಏ ಅಷ್ಟೊಂದೇನ್ ಆಗಲ್ಲ ಕಣೆ, ಅವನ್ ಆಡ್ತಾನೆ, ನೀನ್ ಅಲ್ಲೇ ಮಾಡ್ ಮಾಡಿಸ್ಕೋಗು, ಇವ ಅಲ್ಲಿ ನೋವು ಅನ್ಭೋಗ್ತಿದ್ಯಾ ಅಂತ ಹೇಳ್ತ ಅಜ್ಜಿ.
ಹ್ಞೂ ಹ್ಞೂ
ನಾನ್ ಕಡಿಮೆನೆಯ, ನಮ್ಮನೆಯವ್ರು ಯಾಕಪ್ಪ ಹಿಂಗ ಆಡ್ತಾರೆ ಅಂತ ಅನ್ಕೋತಿದ್ದೆ. ಇವಾಗ ನಂಗೆ ನೋಡ್ ನಂಗೂ ಗೊತ್ತಿತ್ತು, ಯಾಕೆಂದ್ರೆ ಊರಲ್ಲಿ ನಮ್ಮ ಅಮ್ಮನ ಫ್ರೆಂಡ್ಸ್ ಕರ್ಕೊಂಡೋಗಿ ನಮ್ಮ ಅಮ್ಮನ ಜೊತೆಲಿ ಹೋಗಿದ್ರು. ಅವಾಗ ನನಗೆ ಅಲ್ಲೂ ಒಬ್ಬ ನನಗೆ ಏನಂದ್ರೆ ಕ್ಲಿಪ್ ಹಾಕ್ಸ್ಕೋಬೇಕು ಅಂತ ಆಸೆ, ಚಿಕ್ಕ ಹುಡ್ಗಿ ಅಲ್ವಾ, ಎಲ್ಲಾರು ಹಾಕ್ಸ್ಕೊಂಡು ನಾನು ಹಾಕ್ಸ್ಕೋಬೇಕು ಅಂತ ಆಸೆ ಆಗಿತ್ತು. ಅವ್ರು ನೋಡ್ಬಿಟ್ಟು ನಿಮ್ದೇನ್ ಅಲ್ಲೂ ಉಬ್ಬ ಇಲ್ಲ, ಯಾಕೆ ಹಾಕ್ಸ್ಕೋತೀರಾ ಅಂತ ಹೇಳಿದ್ರು.
ಹ್ಞೂ
ಅವಾಗ ಹೋಗ್ದಾಗ ಅವ್ರು ಹಂಗ ಅಂದಾಗ ಅವ್ರಿಗೆ ಹೇಳ್ತಿದ್ರು, ಅವಾಗ್ಲೇ ತ್ರೀ ತೌಸಂಡ್ ಫೋರ್ ತೌಸಂಡ್ ಆತರ ಇತ್ತು. ಇವಾಗ ಇವಾಗ ನಾವು ಅವಾಗ ಚಿಕ್ಕವಳಿದ್ದಾಗ್ಲೇ ಅಷ್ಟೊಂದ್ಮೇಲೆ ಇವಾಗ ಇನ್ನೂ ಜಾಸ್ತಿ ಆಗಿರುತ್ತೆ.
ಜಸ್ಟ್ ಕ್ಯಾಪ್ ಹಾಕ್ತೀವಿ ಅಂತ ಹೇಳಿದವರು, ಬೇರೆ ಏನೇ ಮಾಡ್ತೀವಿ ಅಂತ ಹೇಳಿಲ್ಲ. ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಕ್ಯಾಪ್ ಹಾಕ್ತೀವಿ, ಅಲ್ಲೇನೂ ಆಗಿಲ್ಲ, ಡ್ಯಾಮೇಜ್ ಏನು ಫುಲ್ಲು ಸತ್ತಿಲ್ಲ, ಒಂಚೂರು ಸೈಡ್ ಮಾತ್ರ ಒಂಚೂರು ಹುಳ ತಿಂದಿದೆ, ಅದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡ್ತೀವಿ, ಕ್ಲೀನ್ ಮಾಡ್ಬಿಟ್ಟು ಮಾಡ್ತೀವಿ ಅಂದರು.
ಹ್ಮ್ ಅಷ್ಟೇ. ಹ್ಮ್
ಸೊ ಅದರಿಂದ ನನಗೆ ಇಷ್ಟೊಂದು ಹತ್ತು ಸಾವಿರ ಖರ್ಚು ಮಾಡೋಕ್ಕೆ ಬೇಡ, ಇ ಎಸ್ ಐಗೆ ಕರ್ಕ
ಇಲ್ಲ.
ಇಷ್ಟನೂ ಇಲ್ಲ ನಮ್ಗೆ ಅಷ್ಟೊಂದ್ ಬಜೆಟ್ ಇಟ್ಕೊಂಡ್ ಕುತ್ಕೊಂಡಿರಲ್ಲ.
ಹ್ಞೂ ಹಾಂ ಇ ಎಸ್ I ಇದೆಯಲ್ವಾ,
ಈ ಇದ್ರಲ್ಲಿ ಮನೆ ಬಾಡಿಗೆ ಕಟ್ಕೊಂಡು ನಾವು ಇ ಎಸ್ I ಇದೆ ಹೇಳ್ಬೇಕು ಅನ್ನೋದೊಂದು ತುಂಬಾ ಹೆಲ್ಪ್
ಸ್ವಲ್ಪ ರಿಸ್ಕ್ ಆಗುತ್ತೆ, ಸ್ವಲ್ಪ ಓಡಾಡ್ಕೊಂಡು ಮಾಡಿಸ್ಬೇಕು.
ಓಡಾಡ್ಕೊಂಡ್ ಮಾಡಿಸ್ಕೋಬೇಕು.
ಏನಾಗುತ್ತೆ ಓಡಾಡ್ಕೊಂಡು ತೋರಿಸ್ಕೊಂಡು ಬಂದ್ರಾಯ್ತು.
ಇಬ್ರು ಮಕ್ಳೇ ಹುಟ್ಟಿಲ್ವಾ ಓಡಾಡ್ಕೊಂಡು ಇದ್ ಮಾಡಿರಕ್ಕೆ.
ಹ್ಞೂ ಇ ಎಸ್ ಐಲಿ ಹತ್ತು ಸಾವಿರ ರೂಪಾಯಿ ನಮ್ಮ ನವಿಗೆ ಕೊಟ್ಟರೆ
ಫಸ್ಟ್ ಫಸ್ಟ್ ಎಷ್ಟು ದಿವಸದಲ್ಲಿ ಹೋಗಕ್ಕೆ ಇಷ್ಟ ಆಯ್ತಿಲ್ಲ. ಸುಮ್ನೆ ಏನಾದ್ರು ಮುದು ನಂಗೆ ಇವತ್ತು ಆಯ್ತಲ್ಲ ಹಂಗೆ ಹಂಗೆ ಅನ್ವೆ ಎ ಸಿಗೆ ಹೋಗ್ಬೇಕಾರೆ ದಿವಸದಲ್ಲೆಲ್ಲ ಮುದು ನಂಗೆ ಗೊತ್ತೂ ಆಗ್ತಿರ್ಲಿಲ್ಲ ಹೆಂಗ್ ಚೆಕ್ ಮಾಡಿಸ್ಕೊಳ್ಳೋದು ಏನು ಅಂತ.
ಹ್ಞೂ
ಅದರಿಂದ
ಅಂದರೆ ಇದು ಅಲ್ಲಿ ಡಾಕ್ಟರ್ ನಾನು ಇರ್ಬೋದು, ಏನು ಅಷ್ಟು ತೊಂದರೆ ಆಗಲ್ಲ.
ಹ್ಮ್
ಏನು ಬ್ಲಡ್ ಚೆಕಪ್ ಹೇಳ್ತಾರೆ, ಅದು ಬಿಟ್ಟರೆ ಅಲ್ಲಿಗೆ ಟ್ರೀಟ್ಮೆಂಟ್ ಅವರೇ ಕೊಡ್ತಾರೆ, ಇಲ್ಲಾಂದರೆ ಬೇರೆ ಹೊರಗಡೆ ಒಳ್ಳೆ ಹಾಸ್ಪಿಟ್ಲಿಗೆ ಬರ್ಕೊಡ್ತಾರೆ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಅಲ್ಲೇ ಹಾಕ್ತಾರೆ. ಆಲ್ಮೋಸ್ಟ್ ನಾನು ನೋಡಿರೋ ನನ್ನ ಫ್ರೆಂಡ್ಸ್ ಎಲ್ಲ ಫುಲ್ ಅಲ್ಲೇ ಕಟ್ಟಿಸ್ಕೊಂಡಿದ್ದಾರೆ ಇ ಎಸ್ ಐಲಿ. ಅಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ, ಒಂದು ಎರಡು ಮೂರು ದಿವಸದಲ್ಲಿ ಆಗೋ ಕೆಲಸ ಅಲ್ಲ, ಒಂದು ವಾರ ಆಗುತ್ತೆ ಕೆಲಸ.
ನೋಡೋಣ. ಹ್ಮ್
ಸದ್ಯಕ್ಕೆ ಅಲ್ಲಿ ನೋವಿಗೆ ಮಾತ್ರೆ ತಗೊಂಡು ಬಂದಿದ್ದೀವಿ.
ಹ್ಮ್
ಅವ್ರು ಹತ್ತು ಸಾವಿರ ಹೇಳ್ತಿದ್ದಂಗೆ ಆಯ್ತು ಸರ್ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದವ್ರಿಗೆ.
ಅದು ಏನೋ ಅವ್ರಿಗೆ ಡೌಟ್ ಬರ್ಬಾರ್ದು ಅಂದ್ರೆ ಎಷ್ಟಾಗುತ್ತೆ ಸರ್, ಎಷ್ಟು ಟೈಮು ಕೊಡ್ತೀರಾ
ಕುಡಿಬಾರ್ದು ತೆಗಿ.
ಅಕಸ್ಮಾತ್ ಇ ಎಸ್ ಐಲಿ ಆಗಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ, ಅಲ್ಲಿಗೆ ಹೋಗ್ಬೇಕಲ್ವಾ.
ಏನು ಅಂತ ಫ್ರೆಂಡ್ಸ್, ಗೇಟ್ ಮೇಲಿರೋದು ಫಸ್ಟ್ ಅಪ್ ಇದ್ರಲ್ಲಿ ಇರೋದಲ್ವಾ ಫ್ಲೋರ್ ಅಲ್ಲಿ.
ಹ್ಞೂ ಫಸ್ಟ್ ಫ್ಲೋರು.
ಗೇಟ್ ಹಿಂಗ್ ಹೋಗ ಕೆಳಗಡೆನೆ ಫುಲ್ಲು ಗ್ರೌಂಡ್
ಪಾಪು ಒಂದ್ ಕೊಡವ
ಹಾಂ ಹಾಂ
ಅಲ್ಲೇನೆ ಅಲ್ಲಿ ದೊಡ್ಡ ಬೋರ್ಡ್ ಹಾಕೋರೆ, ಆ ನೈನ್ ಟು
ಕೊಡಲ್ಲ. ನಿನಗ್ ಕೊಡಲ್ಲ, ನಿನ್
ಟೂ ಅಂತ,
ಹಾಂ
ನಿನ್ ತಂದು ಕೊಟ್ಟು ಕೊಡಲ್ಲ ಅವಾಗ.
ನೈನ್ ಟು ಟೂ ಅಂತ ಹಾಕೋರೆ. ಮತ್ತೇನೆ ಫೋರ್ ಟು ಟೆನ್ ತರ್ಟಿ ಅಂತ
ನಿನ್ ಕೊಡ್ತಿ ಚಾಕ್ಲೇಟ್ ಕೊಡಲ್ಲ ನೀನು.
ಅದನ್ನೆಲ್ಲ ನೋಡಲಿಲ್ಲ ನಾನು. ನಾನು ಡೆಂಟಲ್ ಕ್ಲಿನಿಕ್ ಅನ್ನೋದೊಂದಿತ್ತು, ನೋಡಿದೆ, ಹೋಗದೆ ಬಂದೆ. ಅಲ್ಲಿ ಯಾರಿರಲಿಲ್ಲ. ಒಂದು ಚಿಕ್ಕ ಹುಡುಗ, ಇನ್ನೂ ಅದು ಗೊತ್ತಾಗುತ್ತೋ ಗೊತ್ತಾಗಲ್ಲ ಗೊತ್ತಿಲ್ಲ, ಯಾಕೆ ಬೇಕು
ಗೊತ್ತಾಗುತ್ತೆ. ಅಲ್ಲಿರೋ ತುಂಬಾ ಅಲ್ಲಿ ಯಾರು ಬಂದಿದ್ರಲ್ವಾ.
ಬಾಳವ
ಅದಕ್ಕೆ ಬೇಡಪ್ಪ ಇ ಎಸ್ ಐ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ. ಆಯಿತು ಹೋಗ್ಲಿ ಬಂದರೆ ಅದಕ್ಕೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ನೋವು ಕಮ್ಮಿ ಆಗಂಗೆ.
ಅರೆ ಅಲ್ಲಿ ನಾವು ಮಾತ್ರ ಇನ್ನೂ ನಂಗೆ ಹೋಗಲ್ಲ ಫ್ರೆಂಡ್ಸ್, ನಿಜವಾಗ್ಲೂ.
ಬಾಳವ ಇಲ್ಲಿ.
ಏನಾಗಿಲ್ಲ ಗಾಯ್ಸ್, ಒಂದು ಚೂರು ಸೈಡಲ್ಲಿ ಹುಳ ತಿಂದಿದೆ ಅಷ್ಟೇ. ಆ ಹುಳ ತೆಗಿಸ್ಬೋದು ಹಳ್ಳಿ ಕಡೆ ಹೋದರೆ, ಹಳ್ಳಿ ಕಡೆ ಹೋಗಲ್ವಲ್ಲ ಈಗ.
ಹ್ಞೂ ಅಜ್ಜಿ ಹೇಳ್ತಿತ್ತು ಅದೇನೋ ಪೈಪ್ ಹುರ್ತಾರಂತಲ್ಲ, ನಾನ್ ಆದ್ರೆ ಹೇಳ್ತಿತ್ತು, ಹಂಗೂ ಮಾಡ್ಸಂಗ್ ಗೊತ್ತೇ ಇರ್ಲಿಲ್ಲ ಅದೆಲ್ಲ.
ಹ್ಮ್ ಬೆಣ್ಣೆ ಹಾಕ್ಬಿಟ್ಟು ಹುರುಪ್ತಾರೆ. ನಾವೆಲ್ಲ ತೆಗೆಸ್ಕೊಂಡಿದ್ದು ಚಿಕ್ಕ ವಯಸ್ಸಲ್ಲಿ, ನಮ್ದು ಎಲ್ಲ ಉಳುಕಾಗಿತ್ತು ಚಿಕ್ಕ ವಯಸ್ಸಲ್ಲಿ.
ಹೌದಾ? ಅದೇಂಗ್ ಮತ್ತೆ ಸರಿ ಹೋಗ್ಬಿಡ್ತು?
ಆ ಹುಳ ಸತ್ತೋದ್ರೆ ಅದು ಹಲ್ಲುಗಳು ಬೆಳ್ಕೊಳ್ಳುತ್ತಮ್ಮ.
ಬೆಳ್ಕೊಳುತ್ತಾ?
ಹ್ಮ್ ನಿಂದು ಹಲ್ಲು ಇನ್ನೂ ತುಂಬಾ ಬೆಳೆಯವು ಇದಾವೆ ಇನ್ನೂ. ಮಧ್ಯದಲ್ಲೇ ಫೋನ್ ಬಂದು ಕಟ್ ಆಗೋಯ್ತು. ಕೊಡೋದಿವಾ ಪಾಪಗುವೆ? ಚಿಪ್ಸ್ ತಂದು ಕೊಟ್ಟಿದ್ದಾರೆ ಅವರಮ್ಮ, ಕೊಡಲ್ಲ ಅಂತ ಇದ್ದೀನಿ. ಕೊಡೆ ಒಂದೊಂದು ಪ್ಯಾಕೆಟ
ಕೊಡು, ಇಲ್ಲಾಂದ್ರೆ ನೀನ್ ನಿಂಗೆ ಇರಲ್ಲ ಮಗ್ನೆ. ಒಂದೇ ಒಂದ್ ಕೊಟ್ಬಿಡು ಸಾಕು, ಇದೆಲ್ಲ ನಿಂಗೆ ಬರುತ್ತೆ. ಒಂದೊಂದ್ ಪೀಸ್ ಕೊಡು, ಇಲ್ಲಾಂದ್ರೆ ಫುಲ್ ಖುಷಿಗೆ ಹೋಗುತ್ತೆ. ನಂಗೆ ಬಿಡು, ಫುಲ್ ಖುಷಿಗೆ ಕೊಡ್ತೀನಿ.
ಕೊಡು.
ಒಂದೊಂದ್ ಪೀಸ್ ವಾಸೆನಾ ಇದು ವಾಸೆನಾ ಫುಲ್ಲು?
ನೋಡಿ ಗೈಸ್,
ಹ್ಮ್ ಕೊಡು.
ಯಪ್ಪ ಯಪ್ಪ ಯಪ್ಪ, ಈ ಕೊಡಿಗದ
ತಿನ್ಕೊಬಿಡೋದು ಫಸ್ಟ್.
ನೋಡಿ ಗೈಸ್, ಮಾತ್ರೆ ಕೊಟ್ಟಿದ್ದಾರಾ?
ಇಷ್ಟು ಮಾತ್ರ ತಂದಿದ್ಯಲ್ಲ ಮುದ್ದು. ಆ ಅಂದ್ರೆ ನಮ್ಮನೆಯವ್ರು ಆರ್ನೂರು ರೂಪಾಯಿ ಕೊಟ್ಟು ತಂದಿದ್ದೀನಲ್ಲ ಮುದ್ದು, ಏನ್ ಮಾಡ್ತೀಯ ಕುಡಿಯಲ್ಲ ಅನ್ಬಿಟ್ಟಿ ಆರ್ನೂರು ರೂಪಾಯಿ ಅಂದ್ರೆ ಸುಳ್ಳು ಹೇಳ್ತಾವ್ರೆ.
ಆರು ನುಂಗಲ್ವ ಹಂಗಾರೆ? ಅವ್ರು ಕೊಟ್ಟಿರೋದೇ ಮೂರು ದಿನಕ್ಕೆ ಇನ್ನೂರ ಅರವತ್ತಾರು.
ಇಲ್ಲಿ ನೋಡ್ರೆ ಇನ್ನೂರು ಚಿಲ್ರೆ ಆರು ಅಲ್ಲ ಮುದ್ದು, ಆರ್ನೂರು ರೂಪಾಯಿ ಅಂತ ಎದುರಿಸ್ಬಿಡ್ತೀನಿ.
ಆದ್ರೂ ನೋವು ಕಮ್ಮಿ ಆಗತ್ತಕ ನುಂಗಮ್ಮ, ಆಮೇಲೆ ಬಿಸಾಕಮ್ಮ.
ನುಂಗಲ್ಲ ಅಂತ ಹೇಳ್ತಲ್ಲ ನಾನು, ನುಂಗಲ್ಲ ಅಂತ ಹೇಳ್ತಲ್ಲ. ನೋವು ಕಡಿಮೆ ಆದ್ರೂ ನುಂಗ್ತೀನಿ ಕೊಟ್ಟಿರೋದನ್ನ.
ಅಕಸ್ಮಾತ್ ಸುಮ್ ಸುಮ್ಮನೆ ನುಂಗ್ಬೇಡ, ಇವತ್ತು ನುಂಗಿ ಬೆಳಿಗ್ಗೆ ನುಂಗಿ ಕಮ್ಮಿ ಆದ್ರೆ ಬಿಸಾಕು, ಓಕೆನಾ?
ಯಾನ್ ಬಿಸಾಕನ
ಇಲ್ಲ ಇಟ್ಕೊಂಡು ಪೂಜೆ ಮಾಡು. ಒಂದು ಗಾದೆ ಐತೆ ಹಾಸ್ಪಿಟ್ಲ್, ಅದು ಯಾವುದೋ ಒಂದು ಗಾದೆ ಐತೆ, ನೆನಪಾಗ್ತಾ ಇಲ್ಲ.
ಬಿಡು, ಅದ್ ನೆನ್ಸ್ಕೊಂಡ್ ಹೇಳ್ಬೇಡ.
ಹಾ
ವಾಟರ್ ಕುಡಿ.
ಇಲ್ಲ ಕೊಟ್ನಲ್ಲ. ಅಯ್ಯೋ ನೋಡಿ ಗೈಸ್, ಇಲ್ಲಿ ಬಿಸಾಕೆ ಬಿಟ್ರು ಕೊಟ್ಟಿದ್ದು.
ಅದೇ ಲೋಟದಲ್ಲಿ ಕೊಡ್ಬಿಡಿ, ತೊಳೆದ್ಬಿಟ್ಟು ಕುಡಿ.
ಇದ್ರೆ ಅಲ್ಲಿಗೆ ಬರ್ತಾರೆ ಗೈಸ್, ಇಲ್ಲಿದ್ರೆ ಇಲ್ಲಿಗೆ ಬರ್ತಾರೆ. ನಮಗಂತೂ ಪ್ರೈವೇಸಿನೇ ಇಲ್ಲ, ಹಂಗ್ ಮಾಡಾಕ್ ಬಿಟ್ಟೆ ನೋಡಿ. ಮಾತಾಡ್ತಾ ಇದೀವಿ ಅಂತ ಇದ್ರಾಗ ನೆನ್ನೆಲ್ಲ ಹುಷಾರಿರ್ಲಿಲ್ಲ, ಇದು ಕೈ ಕೊಡ್ಕೊಂಡು ಕೆಮ್ಮು ಹಿಂಗೆ ಕೆಮ್ಮು. ನೋಡಿ ಗೈಸ್, ಮೊಬೈಲ್ ನೋಡಿದ್ರೆ ಕಣ್ಣು ಹೋಗುತ್ತೆ ಎತ್ತಿಕು ಅಂತ ಇದ್ದಾನೆ.
ಕೊಂಡೋಗುತ್ತೆ ಫೋನ್ ನೋಡಿದ್ರಿ ಅಂತ
ನೀನ್ ಏನಾರ ನೋಡ್ಲಾ ನೀನು ಮೊಬೈಲ? ಕಣ್ಣು ಒದೆ ಕೊಡ್ತಾನಂತೆ ಯಾರೋ. ಹೊಡಿಯಪ್ಪ, ನಾನು ಹೊಡಿತೀನಿ. ಕಣ್ಣು ಹೋಗುತ್ತಾ? ಯಾರು ಹೇಳಿದ್ದು? ನೀನ್ ಹೇಳ್ತಾ ಇದೀಯಾ?
ನಿಂಗೆ ಗೊತ್ತಾ?
ಆಯ್ ಮಾಡು, ಎಲ್ಲರಿಗೂ ಆಯ್ ಮಾಡು, ಆಯ್ ಮಾಡು. ಯಾರು ಆಯ್ ಮಾಡ್ತಾರೆ? ಯಾರು ಆಯ್ ಮಾಡ್ತೀರಿ ಇಬ್ರಲ್ಲಿ? ಬೇಗ ಬೇಗ ಆಯ್ ಮಾಡಿ.
ಖುಷಿ ಖುಷಿ ಖುಷಿ
ಖುಷಿ
ಬಾಯ್ ಮಾಡು. ಬಾಯ್ ಅಂದ್ರೆ ಮಾಡುತ್ತಿದ್ದು, ಆಯ್ ಅಂದ್ರೆ ಮಾಡಲ್ಲ.
ಬಾಯ್ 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 ಖುಷಿ.
ಬಾಯ್ ಖುಷಿ, ಬಾಯ್ ಬಾಯ್. ನೋಡಿ, ಬಾಯ್ ಅಂದ್ರೆ ಮಾಡ್ತಾನೆ, ಬಾಯ್ ಅಂದ್ರೆ ಗೊತ್ತಾಗಲ್ಲ ಇನ್ನು.
ಆಯ್ ಆಯ್ ಅನ್ನೋದು ಹೇಳ್ಕೊಟ್ಟಿಲ್ಲ, ಬರೀ ಬಾಯ್ ಹೇಳ್ಕೊಟ್ಟಿದ್ದಲ್ಲ.
ಬಾಯ್ ನೋಡಿ ನೋಡಿ,
ಹ್ಮ್
ನಾಚಿಕೆ ಆಗೋಯ್ತು ಕಂದಮ್ಮಂಗೆ. ಕುಚ್ಚು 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 ಕುಚ್ಚು
ಸೊ ಊಟ ಮಾಡ್ಬೇಕು.
ಇಬ್ರು ಮುದ್ದು.
ಏನೋ ಹಾಕೊಡ್ತಿದ್ದೆ, ಸಂಬಳ ಬಂತಲ್ಲ, ಎಷ್ಟು ಬಂತು ಏನಾಯ್ತು ಖರ್ಚು ಎಲ್ಲ ಹೇಳ್ತಾ ಇದ್ದೆ, ಲೆಕ್ಕ ತಗೋತಾ ಇದ್ರು ಇಷ್ಟೊತ್ತಂತು. ಇವಾಗ ಊಟ ಮಾಡೋ ಸಮಯ. ಸಂಬಳ ಗೈಸ್ ಈ ತಿಂಗಳು ಬರೀ ಹದಿನೆಂಟು ಸಾವಿರ ಬಂದೈತೆ. ಹತ್ತು ದಿನ ರಜಾ ಹಾಕಿರೋದು.
ನಂದು ಲೀವ್ ಇರಲಿಲ್ಲ, ಲೀವ್ ಇದ್ದೀರ ಅದೆಲ್ಲ ಬಂದಿರೋದು. ಈ ವರ್ಷದಲ್ಲಿ ನನಗೂ ಮೂವತ್ತು ರಜೆ ಆಗೋದು, ತರ್ಟಿ ಡೇಸ್ ರಜೆ ಈ ವರ್ಷದಲ್ಲಿ. ಈ ಮದುವೆಗೆ ಹತ್ತು ದಿನ ಆಯ್ತಾ, ಅದಕ್ಕಿಂತ ಮುಂಚೆ ಇಪ್ಪತ್ತು ದಿನ. ಇವಳು ಡೆಲಿವರಿ ಆಯ್ತಲ್ಲ ಅವಾಗ ಒಂದು ಹತ್ತು ದಿನ ಹಾಕಿದ್ದೆ. ಅದಾದ್ಮೇಲೆ ಹಬ್ಬದಲ್ಲಿ ಹಿಂಗೆ ಏನೇನು ಆಗಿ ಮೂವತ್ತು ದಿನ, ಮೂವತ್ತು ಮೇಲೆ ರಜೆ ಆಗ್ಬಿಟ್ಟಿದೆ.
ಈ ವರ್ಷದಲ್ಲಿ ಹತ್ತು ದಿನ.
ಈ ಈ ವರ್ಷ ಯಾವ್ದಿದು? ಹಲೋ ಗೈಸ್, ಈ ವರ್ಷನೇ ಹತ್ತು ದಿನ ಆಗೋಯ್ತು. ಅದ್ ನಾನು ಹೋದ ವರ್ಷ ಅನ್ಕೊಂಡಿದ್ದೀನಿ ಅದನ್ನ, ಹೋದ ವರ್ಷನೇ ಮೂವತ್ತು, ಈ ಮದುವೆ ಈ ವರ್ಷ ಅಲ್ವಾ ಆಗಿದ್ದು?
ಹೋದ ವರ್ಷ ಹದಿನೆಂಟು. ಹ್ಮ್
ಯಪ್ಪ.
ಆಗ್ಲೇ ಹತ್ತ ಹಾಕ್ಬಿಟ್ಟಿದ್ದಾರೆ.
ಹ್ಮ್
ಹೋದ ವರ್ಷ ಹದಿನೆಂಟು ಹಾಕಿರೋದು.
ಹ್ಮ್ ನಮ್ಗೆ ಜನವರಿಲಿ ತ್ರೀ ಪರ್ಸೆಂಟ್ ಸಂಬಳ ಜಾಸ್ತಿ ಮಾಡ್ತಾರೆ.
ಹೋದ ವರ್ಷ ಹದಿನೆಂಟು ರಜಾ, ಈ ವರ್ಷ
ಕರೆಕ್ಟಾಗಿ ರಜಾ ಹಾಕ್ತಲೆ ಹದಿನೆಂಟು ರಜಾ ಕೊಟ್ಟಿರ್ತಾರೆ
ತಪ್ಪು ತಪ್ಪು ಹೇಳ್ಬಿಟ್ಟವ್ರೆ ಅವಾಗ್ಲೇ. ಮಕ್ಳು ಗಲಾಟೆಗೆ ಅರ್ಧ ಫ್ರೆಂಡ್ಸ್ ಇದ್ರು ನೋಡಿ, ಬೇಕು ಬೇಕು ಅಂತಾನೆ ಹಿಂಗ್ ಮಾಡೋದು.
ಅಂತ ಕೇಮದು. ನನಗೆ
ಎಷ್ಟೇ ಹೇಳ್ಕೊಡಿ ಕೇಳೋದಿಲ್ಲ.
ಹದಿನೆಂಟು ರಜಾ ಕೊಡ್ತಾರೆ ಗೈಸ್, ಸಿ ಎಲ್ ಅಂತ.
ಹಾ
ಅಷ್ಟು ಹಾಕೊಂಡು ಕರೆಕ್ಟಾಗಿ ಕೆಲ್ಸಕ್ಕೆ ಹೋದ್ರೆ ಜನವರಿಲಿ ತ್ರೀ ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ. ಹದಿನಾರು ಸಾವಿರ ಸಂಬಳಕ್ಕೆ ತ್ರೀ ಪರ್ಸೆಂಟ್ ಅಂದ್ರೆ ಐನೂರು ರೂಪಾಯಿ ಜಾಸ್ತಿ ಆಗುತ್ತೆ ಆಲ್ಮೋಸ್ಟ್. ಅದು ಈ ಸಲ ಜಾಸ್ತಿ ಆಗಲ್ಲ ನನಗೆ, ಯಾಕಂದ್ರೆ ಹೋದ ವರ್ಷ ಮೂವತ್ತು ರಜೆ, ಮೂವತ್ತಾಗೈತೆ, ಹದಿನೆಂಟು ಮೊಬೈಲ್ ಹೋಗಿ.
ಹದಿನೆಂಟು ರಜಾ ಹಾಕಿದ್ದಾರೆ. ಹೌದಾ?
ಹಾ, ನಿನ್ನ ಡೆಲಿವರಿಲೇ ರಜೆ ಹಾಕೊಂಡ್ರೆ ತುಂಬ ದಿನ, ಆಮೇಲೆ ಹಾಸ್ಪಿಟ್ಲಿಗೆ ತೋರ್ಸೋಕೆ ತುಂಬ ದಿನ ರಜೆ ಹಾಕಿದ್ದೀನಿ. ಹಂಗೆ ಹಂಗೆ ಊರಿಗೆ ಒಂದು ದಸರಾಗ ಹೋದಾಗ ಒಂದು ವಾರ ರಜೆ ಹಾಕಿದ್ದೀನಿ. ಹಿಂಗೆ ರಜೆಗಳು ಹಾಕಿ ಹಾಕಿ ಜಾಸ್ತಿ ರಜೆ ಆಗಿ
ಈ ವರ್ಷನೇ ಈಗ್ಲಾಗ್ಲೇನೆ ಹತ್ ದಿನ ಹಾಕೋರೆ.
ಹತ್ತು ಇವಾಗ ತಿರುಪತಿಗೆ ಹೋಯ್ತೀವಿ ಈಗ.
ಇನ್ ದಸರಾ ಅಂತೆ, ತಿರುಪತಿಗಂತೆ. ತಿರುಪತಿದೇ ಹೇಳ್ಬೇಡ, ದಸರಾಗ್ ಹೋದಾಗ ಒಂದ್ ವಾರ ರಜಾ ಹಾಕ್ತಾರೆ ಫ್ರೆಂಡ್ಸ್.
ನಂಗೆ ಹುಷಾರಿಲ್ಲ ಅಂದ್ರೆ ಅದಕ್ಕೆ ರಜಾ, ಮಕ್ಳಿಗೆ ಹುಷಾರಿಲ್ಲ ಅಂದ್ರೆ ರಜಾ, ನನ್ನ ಹೆಂಡತಿಗೆ ಹುಷಾರಿಲ್ಲ
ಇಲ್ಲ ಇಲ್ಲ ಇಲ್ಲ, ಇದ್ ಯಾವ್ದೇ ಕಾರಣಕ್ಕೂ ರಜಾ ಹಾಕಲ್ಲ. ಮಕ್ಳಿಗೆ ಹುಷಾರಿಲ್ಲ, ಬರ್ತಡೆಗೂ ರಜಾ ಹಾಕಿಲ್ಲ.
ಬರ್ತಡೆ
ಎಲ್ಲಿ ಹಾಕಿದ್ರಿ?
ಹಾಕಿಸ್ತಾ ಇದೆಯಲ್ಲ, ಹಾಕಿಸ್ತೀನಿ ಅಂತ ಹೇಳೋಳೆ ಪಾಪು ಬರ್ತಡೆಗೆ.
ಹಾಕ್ಸೇ ಇಲ್ಲ ನಾನು. ಹ್ಞೂ, ಪಾಪು ಬರ್ತಡೆಗೆ ಹಾಕ್ಸ್ತೀನಿ ಅಂತ ಹೇಳಿದೀನಿ, ಅದು ಹಾಕಲ್ಲ ಅಂತ ಹೇಳೋರೆ. ಅದೆಂಗಪ್ಪ ಹೇಳಿದೀರಾ?
ಹಾಫ್ ಡೇ ಏನಾರು ಹಾಕ್ತೀನಲ್ಲ.
ಆ
ಹ್ಞೂ, ಹಾಫ್ ಡೇ ಹಾಕ್ಬಿಟ್ಟು ಎಲ್ಲರೂ ಕರ್ಕೊಂಡು ಹೋಗ್ಬಿಟ್ಟು ಬಂದ್ರೆ ಆಯ್ತಲ್ಲ.
ಬೇಜಾರಾಗುತ್ತೆ. ನನ್ ಬರ್ತಡೆಗೂ ಇಲ್ಲ, ಅವ್ರ ಬರ್ತಡೆಗೂ ಹೋಗ್ಲಿಲ್ಲ ನಾನು ಈ ಸ- ಹೋದ್ ಸತಿ. ಹೋದ್ ಸತಿ ನನ್ ಬರ್ತಡೆನೆ ಎಲ್ಲೂ ಹೊರ್ಗಡೆ ಹೋಗ್ ಆಚರಿಸ್ಕೊಳ್ಳೇ ಇಲ್ಲ.
ಅದಕ್ಕೆ ಈ ಸಲ ಖುಷಿ ಬರ್ತಡೆಗೆ ಹಾಫ್ ಡೇ ರಜಾ ಹಾಕ್ಬಿಟ್ಟು ಬಂದ್ಬಿಟ್ಟು ಎಲ್ಲ ಸುತ್ತಾಕೊಂಡ್ ಬರ್ಬೇಕು.
ಹೊರ್ಗಡೆ ಹೋಗೋಣ.
ನನಗೂ ಕೆಲಸ ಮಾಡಿ ಮಾಡಿ ಸುಸ್ತಾಗಿರುತ್ತಲ್ಲ,
ಆಮೇಲೆ ಬೇಜಾರು ಆಗಿರುತ್ತೆ, ಎಲ್ಲೂ ಹೊರ್ಗಡೆ ಹೋಗ್ತಾ ಇಲ್ಲ ಫ್ರೆಂಡ್ಸ್. ಹೋಟ್ಲ್ಗಂತೂ ಹೋಗೋದೇ ಇಲ್ಲ ನಾವು, ತಿನ್ನೋದು ಇಲ್ಲ.
ದುಡ್ಡು ಬೇಕಲ್ಲ ಗೈಸ್.
ಹ್ಮ್ ಆದ್ರೆ ಏನೂ ಇಲ್ಲ, ವರ್ಷಕ್ಕೆ ಒಂದ್ಸಲಿನಾರ ಹೋಗ್ಬೇಕು ಅನ್ಬಿಟ್ಟು ಕರ್ಕೊಂಡ್ ಹೋಗ್ತಿರೋದು ಅಷ್ಟೇನೆ.
ಹ್ಮ್, ನಿಮ್ಮ ಮಕ್ಕಳ ನೀವು ಬೇಗ ದೊಡ್ಡವರಾಗಿ ದುಡ್ದು ನಮಗೆ ದುಡ್ದು ಹಾಕ್ಬೇಕಾಯ್ತಾ?
ಮಾಲ್ಗೂ ಅಷ್ಟೇನೆ.
ಹಾಕಲ್ವಾ?
ಹಾಕಲ್ಲು ಅಂತೆ. ಮತ್ತೆ ಯಾರಿಗೆ ಕೊಡ್ತೀಯಾ? ಯಾರಿಗೆ ಕೊಡ್ತೀಯ ದುಡ್ದಿ?
ಅಪ್ಪಂಗ ಅಮ್ಮಂಗ?
ಅಪ್ಪಂಗ. ಅಮ್ಮ ವೆರಿ ಗುಡ್ ಕಂದಮ್ಮ.
ಖುಷಿ, ನೀನ್ ಯಾರಿಗೆ ಕೊಡ್ತೀಯಾ?
ಖುಷಿ ಯಾರಿಗೆ? ನನ್ಗ ಅಪ್ಪಗ.
ಅಪ್ಪಂಗ?
ಅದ್ ನನ್ಗೆ ಕೊಡೋದು, ನನ್ ಮಗ ನಂಗೆ ಕೊಡೋದು.
ಅದು ನಿದ್ದೆ ಬಂದಿದೆ ಅನ್ಸುತ್ತೆ ಅದಕ್ಕೆ.
ಅದ್ ಇವಾಗ ತಾನೇ ವಾಶ್ರೂಮ್ ಹೋಯ್ತಲ್ಲ, ಹೊಟ್ಟೆ ಹಸ್ತೈತೆ, ಅದಕ್ಕೇನೆ.
ಹ್ಮ್, ಸರಿ ಬನ್ನಿ, ಹೋಗೋಣ ಊಟ ಮಾಡೋಣ.
ಊಟ ಮಾಡೋಣ.